Google Calendar ನಿಮ್ಮ ದಿನವನ್ನು ವ್ಯವಸ್ಥಿತವಾಗಿಸಲು ಒಂದು ಸ್ಮಾರ್ಟ್ ಮಾರ್ಗ. Google Calendar, the smart way to organise your day. Priya cake ಮಾಡುವುದರಲ್ಲಿ ಪ್ರವೀಣೆಯಾಗಿದ್ದಾಳೆ. ಅವಳು ತನ್ನ ಗ್ರಾಮದಲ್ಲಿ ಬೇಕರಿ ನಡೆಸುವ ಜೊತೆಗೆ ಮಕ್ಕಳನ್ನು ಮತ್ತು ಮನೆಯ ಜವಾಬ್ದಾರಿಗಳನ್ನು ಸಂಭಾಳಿಸುತ್ತಾಳೆ. ಆದರೆ ಇಂದು ಅವಳು ಒಂದು ಆರ್ಡರ್ ಅನ್ನು ಮರೆತುಬಿಟ್ಟಳು. ಇದರಿಂದ ಕಸ್ಟಮರ್ ಕೋಪಗೊಂಡರು. ಕೆಲಸದ ಒತ್ತಡ ಮತ್ತು ಓಡಾಟದ ಮಧ್ಯೆ ಅವಳು ಏನನ್ನಾದರೂ ಮರೆಯಬಹುದು. ಇದು ಅವಳ ಬಿಸಿನೆಸ್ಗೆ ಒಳ್ಳೆಯದಾಗಿರಲಿಲ್ಲ. ಅವಳ ಸಹೋದರ ಅಜಿತ್ ಹುಟ್ಟುಹಬ್ಬವಾಗಲಿ ಅಥವಾ ಕೆಲಸದ ಡೆಡ್ಲೈನ್ ಆಗಲಿ ಯಾವುದನ್ನೂ ಮರೆಯುವುದಿಲ್ಲ. ಪ್ರಿಯಾ ತನ್ನ ಸಮಸ್ಯೆಯನ್ನು ಹೇಳಿಕೊಂಡಾಗ ಅಜಿತ್ ಅವಳಿಗೆ Google Calendar ಬಳಸಲು ಸಲಹೆ ನೀಡಿದನು. ಅಜಿತ್ ಅಣ್ಣ Google Calendar ಅನ್ನು ಬಳಸಲು ಕೇವಲ ಒಂದು ಜಿಮೇಲ್ ಅಕೌಂಟ್ ಬೇಕಾಗುತ್ತದೆ ಎಂದು ಹೇಳಿದರು. ಇದು ಸಂಪೂರ್ಣವಾಗಿ ಉಚಿತವಾಗಿರುತ್ತದೆ. ಇದನ್ನು ಮೊಬೈಲ್, ಲ್ಯಾಪ್ಟಾಪ್ ಅಥವಾ ಕಂಪ್ಯೂಟರ್ನಲ್ಲಿ ಸುಲಭವಾಗಿ ಚಲಾಯಿಸಬಹುದು. ಮೊಬೈಲ್ನಲ್ಲಿ ಈ ಆ್ಯಪ್ ಮೊದಲೇ ಇರುತ್ತದೆ. ಒಂದು ವೇಳೆ ಇಲ್ಲದಿದ್ದರೆ ಅದನ್ನು ಪ್ಲೇಸ್ಟೋರ್ನಿಂದ ಡೌನ್ಲೋಡ್ ಮಾಡಬಹುದು. ರೂಪಕ್ಕ ಮೇ ಹದಿನಾರರಂದು ಕೇಕ್ ಆರ್ಡರ್ ಮಾಡಿದ್ದಾರೆ. ಅದನ್ನು ಸಂಜೆ ನಾಲ್ಕು ಗಂಟೆಯ ಮೊದಲು ಡೆಲಿವರಿ ಮಾಡಬೇಕು. ಇದನ್ನು ಗೂಗಲ್ ಕ್ಯಾಲೆಂಡರ್ಗೆ ಹೇಗೆ ಸೇರಿಸುವುದು ಎಂದು ಪ್ರಿಯಾ ಕೇಳಿದಳು. ಅಜಿತ್ ಅಣ್ಣ ಟಾಸ್ಕ್ ಆಪ್ಷನ್ ಬಳಸುವ ಮೂಲಕ ಎಂದು ಹೇಳಿದರು. ಮೊಬೈಲ್ನಲ್ಲಿ Google Calendar ಅನ್ನು ತೆರೆದರೆ ಕೆಳಗೆ ಒಂದು ಪ್ಲಸ್ ಚಿಹ್ನೆ ಕಾಣಿಸುತ್ತದೆ. ಅದರ ಮೇಲೆ ಕ್ಲಿಕ್ ಮಾಡುವುದರಿಂದ ಕೆಲವು ಆಯ್ಕೆಗಳು ಬರುತ್ತವೆ. ಅದರಲ್ಲಿ ಒಂದು ಟಾಸ್ಕ್. ಕೆಲಸವನ್ನು ಖುದ್ದಾಗಿ ನೀವೇ ಮಾಡಬೇಕು ಎಂದಾಗ ಟಾಸ್ಕ್ ಅನ್ನು ಆಯ್ಕೆ ಮಾಡಿಕೊಳ್ಳಿ. ಆಡ್ ಟೈಟಲ್ನಲ್ಲಿ ಕೇಕ್ ಫಾರ್ ರೂಪಕ್ಕ ಎಂದು ಬರೆಯಿರಿ. ನಂತರ ನೀವು ಕೇಕ್ ಅನ್ನು ಡೆಲಿವರಿ ಮಾಡಬೇಕಾದ ದಿನಾಂಕವನ್ನು ಆಯ್ಕೆ ಮಾಡಿ, ಮೇ ಹದಿನಾರು. ಇಲ್ಲಿ ಸಮಯವು ನಿಗದಿಯಾಗಿದೆ, ಆದ್ದರಿಂದ ಆಲ್ ಡೇ ಆಯ್ಕೆಯನ್ನು ಅನ್ಸೆಲೆಕ್ಟ್ ಮಾಡಿ. ನಂತರ ಟೈಮ್ ಸೆಟ್ ಮಾಡುವ ಆಯ್ಕೆ ಬರುತ್ತದೆ. ಅಲ್ಲಿ ಸಂಜೆ ನಾಲ್ಕು ಗಂಟೆಯ ಮೊದಲು ಸಮಯವನ್ನು ಆಯ್ಕೆ ಮಾಡಿ. ಒಂದು ವೇಳೆ ನೀವು ಕೆಲವು ವಿಶೇಷ ಮಾಹಿತಿಯನ್ನು ಸೇರಿಸಲು ಬಯಸಿದರೆ ನೀವು ಅದನ್ನು ಆಡ್ ಡೀಟೇಲ್ಸ್ನಲ್ಲಿ ಬರೆಯಬಹುದು. ಈಗ ಪ್ರಿಯಾ ಇವೆಂಟ್ ಆಪ್ಷನ್ನ ಬಗ್ಗೆ ತಿಳಿದುಕೊಳ್ಳಲು ಉತ್ಸುಕಳಾಗಿದ್ದಳು. ಮೀಟಿಂಗ್, ರಿಮೈಂಡರ್ ಅಥವಾ ಆಫ್ಲೈನ್ ಅಥವಾ ಆನ್ಲೈನ್ ಆಯೋಜನೆಗಳಂತಹ ಯಾವುದೇ ಕೆಲಸವನ್ನು ಇತರರೊಂದಿಗೆ ಸೇರಿ ಮಾಡಬೇಕಾದಾಗ ಈವೆಂಟ್ ಅನ್ನು ರಚಿಸಲಾಗುತ್ತದೆ ಎಂದು ಅಜಿತ್ ಅಣ್ಣ ವಿವರಿಸಿದರು.
ಇದಕ್ಕಾಗಿ ಪ್ಲಸ್ ಮೇಲೆ ಕ್ಲಿಕ್ ಮಾಡಿ ಈವೆಂಟ್ ಆಯ್ಕೆ ಮಾಡಿ. ಇವೆಂಟ್ ಹೆಸರು, ದಿನಾಂಕ ಮತ್ತು ಸಮಯವನ್ನು ಭರ್ತಿ ಮಾಡಿ. ಆಡ್ ಪೀಪಲ್ನಲ್ಲಿ ಆಹ್ವಾನವನ್ನು ಕಳುಹಿಸಬೇಕಾದ ಜನರ ಇಮೇಲ್ಗಳನ್ನು ನಮೂದಿಸಿ. ಆಡ್ ಡಿಸ್ಕ್ರಿಪ್ಷನ್ನಲ್ಲಿ ಅಗತ್ಯ ಮಾಹಿತಿ ಅಥವಾ ಗೂಗಲ್ ಡ್ರೈವ್ ಲಿಂಕ್ ಅನ್ನು ಸೇರಿಸಿ. ಒಂದು ವೇಳೆ ಮೀಟಿಂಗ್ ಆನ್ಲೈನ್ನಲ್ಲಿದ್ದರೆ ಆಡ್ ವಿಡಿಯೋ ಕಾನ್ಫರೆನ್ಸಿಂಗ್ ಮೇಲೆ ಕ್ಲಿಕ್ ಮಾಡಿ. ನೀವು ಬಯಸಿದರೆ ಈವೆಂಟ್ನ ಬಣ್ಣವನ್ನೂ ಸಹ ನೀವು ಆಯ್ಕೆ ಮಾಡಬಹುದು. ಒಂದು ವೇಳೆ ನೀವು ಯಾವುದಾದರೂ ಒಂದು ಕೆಲಸವನ್ನು ಪದೇ ಪದೇ ಮಾಡಬೇಕಾದರೆ ಪ್ರತಿ ಬಾರಿಯೂ ಹೊಸ ಟಾಸ್ಕ್ ಅಥವಾ ಈವೆಂಟ್ ಸೇರಿಸಬೇಕೇ? ಕೇವಲ ಟಾಸ್ಕ್ ಅಥವಾ ಈವೆಂಟ್ ಅನ್ನು ತೆರೆಯಿರಿ. ಪೆನ್ಸಿಲ್ ಐಕಾನ್ಗೆ ಹೋಗಿ, ನಂತರ ಡಸ್ not repeat ಬದಲಿಗೆ ರಿಪೀಟ್ ಸೆಟ್ ಮಾಡಿ. ಅಂದರೆ ಪ್ರತಿದಿನ, ವಾರ ಅಥವಾ ನಿರ್ದಿಷ್ಟ ದಿನ ಗೂಗಲ್ ಕ್ಯಾಲೆಂಡರ್ ನಿಗದಿತ ಸಮಯದಲ್ಲಿ ಖುದ್ದಾಗಿ ನಿಮಗೆ ನೆನಪಿಸುತ್ತದೆ. ಈ ಸೌಲಭ್ಯಗಳಿಂದ ಪ್ರಿಯಾ ತನ್ನ ಕೇಕ್ ಬಿಸಿನೆಸ್ನಲ್ಲಿ ಹುಟ್ಟುಹಬ್ಬದ ರಿಮೈಂಡರ್ಗಳನ್ನು ಸೆಟ್ ಮಾಡಿಕೊಂಡಳು. ಈಗ ಪ್ರತಿ ಹುಟ್ಟುಹಬ್ಬಕ್ಕೂ ನೋಟಿಫಿಕೇಶನ್ ತಂತಾನೆ ಬರುತ್ತದೆ. ನಾನು ಕ್ಯಾಲೆಂಡರ್ನಲ್ಲಿ ಇಷ್ಟು ಕೆಲಸಗಳನ್ನು ಬರೆದುಕೊಂಡರೆ ಅರ್ಥ ಮಾಡಿಕೊಳ್ಳುವುದು ಕಷ್ಟವಾಗುತ್ತದೆ ಎಂದು ಪ್ರಿಯಾ ಯೋಚಿಸುತ್ತಿದ್ದಳು. ಆಗ ಕ್ಯಾಲೆಂಡರ್ನಲ್ಲಿ ಎಷ್ಟು ದಿನಗಳ ಶೆಡ್ಯೂಲ್ ಮತ್ತು ಏನೇನು ಕಾಣಬೇಕು ಎಂದು ನಾವೇ ನಿರ್ಧರಿಸಿಕೊಳ್ಳಬಹುದು ಎಂದು ಅಜಿತ್ ಅಣ್ಣ ತಿಳಿಸಿಕೊಟ್ಟರು. ಇದಕ್ಕಾಗಿ ಮೇಲಿನ ಮೂರು ಸಾಲುಗಳ ಮೆನ್ಯು ಮೇಲೆ ಕ್ಲಿಕ್ ಮಾಡಿ ನಿಮ್ಮ ಅನುಕೂಲಕ್ಕೆ ಅನುಗುಣವಾಗಿ ವ್ಯೂ ಅನ್ನು ಆರಿಸಿಕೊಳ್ಳಿ. ಗೂಗಲ್ ಕ್ಯಾಲೆಂಡರ್ ಅನ್ನು ಜನರು ತಮ್ಮ ಅಪಾಯಿಂಟ್ಮೆಂಟ್ ಮತ್ತು ಇವೆಂಟ್ಗಳನ್ನು ಆನ್ಲೈನ್ನಲ್ಲಿ ಸುಲಭವಾಗಿ ನಿರ್ವಹಿಸಲು ಮಾಡಲಾಗಿದೆ. ಇದರ ಸಹಾಯದಿಂದ ನಿಮ್ಮ ಇವೆಂಟ್ಗಳನ್ನು ಶೆಡ್ಯೂಲ್ ಮಾಡಬಹುದು, ರಿಮೈಂಡರ್ ಸೆಟ್ ಮಾಡಬಹುದು ಮತ್ತು ನಿಮ್ಮ ಕ್ಯಾಲೆಂಡರ್ ಅನ್ನು ಇತರರೊಂದಿಗೆ ಶೇರ್ ಕೂಡ ಮಾಡಬಹುದು. ಇದರಿಂದ ಉತ್ತಮ ಸಮಯ ನಿರ್ವಹಣೆ ಮತ್ತು ಸಮನ್ವಯವೂ ಸಂಭವಿಸುತ್ತದೆ. ಈಗ ಪ್ರಿಯಾ ತನ್ನ ಎಲ್ಲಾ ಕೆಲಸಗಳನ್ನು ಗೂಗಲ್ ಕ್ಯಾಲೆಂಡರ್ನಲ್ಲಿ ಬರೆದಿಟ್ಟುಕೊಂಡಿದ್ದಾಳೆ ಮತ್ತು ಪ್ರತಿಯೊಂದು ಕೆಲಸವನ್ನು ಸಮಯಕ್ಕೆ ಸರಿಯಾಗಿ ಪೂರ್ಣಗೊಳಿಸುತ್ತಿದ್ದಾಳೆ. ಈ ಟೂಲ್ಸ್ನ ಸಹಾಯದಿಂದ ಅವಳು ತನ್ನ ಸಮಯವನ್ನು ಪರಿಣಾಮಕಾರಿಯಾಗಿ ನಿರ್ವಹಿಸಿದ್ದಾಳೆ. ಈಗ ನಿಮ್ಮ ಸರದಿ. ಇಂದೇ ಗೂಗಲ್ ಕ್ಯಾಲೆಂಡರ್ ತೆರೆಯಿರಿ, ಒಂದು ಟಾಸ್ಕ್ ಅಥವಾ ಈವೆಂಟ್ ಸೇರಿಸಿ ಮತ್ತು ನೋಡಿ ಹೇಗೆ ಇದು ನಿಮಗೆ ಸಹಾಯಕಾರಿ ಎಂದು ಸಾಬೀತುಪಡಿಸುತ್ತದೆ. ಇಂದೇ ಬಳಸಿ ಮತ್ತು ನಿಮ್ಮ ದಿನವನ್ನು ವ್ಯವಸ್ಥಿತವಾಗಿ ಮಾಡಿ.